ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪವಿತ್ರ ಗೌಡ ಅವರಿಗೆ ಹೌದು ಸರ್ ರಿವ್ಯೂ ಪಿಟೀಷನ್ ಹಾಕಿದ್ದಾರೆ ಸರ್ ಈ ಮ್ಯಾಟ್ರು ಗುರುವಾರ ಬಂದಿದೆ ಸರ್ ಮ್ಯಾಟ್ರು ಗುರುವಾರ ಹಿಯರಿಂಗ್ ಮೋಸ್ಟ್ಲಿ ಹಿಯರಿಂಗ್ ಚೇಂಬರ್ ಒಳಗಡೆ ಆಗಿಬಿಟ್ಟು

ನೋಡೋಣ ಸರ್ ಗುರುವಾರ ಏನಾಗತ್ತೆ ಅಂತ ಹೇಳಿ ವೇಟ್ ಅಂಡ್ ಸಿ ಮೋಸ್ಟ್ಲಿ ಗ್ರೌಂಡ್ ಏನು ಹಾಕಿದ್ದಾರೆ ಅಂತ ನಮ್ಗೆ ಇನ್ನೂ ಕಾಪಿ ಸರ್ವ್ ಮಾಡಿಲ್ಲ ಸರ್ ಮೋಸ್ಟ್ಲಿ ಎಸ್ ಅ ವುಮನ್ ಇದೀವಿ ಲೇಡಿ ಇದ್ದಾರೆ ಅಂತ ಹೇಳ್ಬಿಟ್ಟು ಏನಾದ್ರು ಹಾಕಿರ್ಬೋದು ಸರ್ ಇನ್ನು ಲಾಸ್ಟ್ ಟೈಮು ಅವರು ಅದನ್ನು ಹೇಳ್ಕೊಂಡಿದ್ರು ವುಮೆನ್ನು ಮತ್ತು ಸಿಂಗಲ್ ಪೇರೆಂಟು ಮತ್ತು ಅವರ ಪೇರೆಂಟ್ಸು ಇದ್ದಾರೆ ಅದನ್ನು ಈ ಎಸ್ ಎಲ್ ಪಿ ಅಲ್ಲಿ ಏನು ಅವ್ರಿಗೆ ಈ ಕೌಂಟರ್ ಅಬ್ಜೆಕ್ಷನ್ ಹಾಕಿದಾರಲ್ಲ ಸರ್ ಬಿಯಾಂಡ್ ದ್ಯಾಟ್ ಅವ್ರು ಹೋಗೋಕ್ಕಾಗಲ್ಲ ಅದ್ರ ಏನಿದೆ ಅಬ್ಜೆಕ್ಷನ್ ಏನ್ ಹಾಕಿದ್ರೆ ಅದನ್ನ ಮಾತ್ರ ರಿವ್ಯೂ ಮಾಡಕ್ ಆಗತ್ತೆ ದೇ ನಾಟ್ ಟೇಕ್ ನ್ಯೂ ಗ್ರೌಂಡ್ಸ್ ಸರ್ ಈಗ ಲೋಕಲ್ ಕೋರ್ಟ್ ಅಲ್ಲಿ ಸೆಷನ್ಸ್ ಕೋರ್ಟ್ ಅಲ್ಲಿ ನಿನ್ನೆ ಚಾರ್ಜ್ ಫ್ರೇಮ್ ನಿನ್ನೆ ಚಾರ್ಜ್ ಫ್ರೇಮ್ ಆಗಿದೆ ಹೌದು ಸರ್ ಅದಕ್ಕಿಂತ ಆದ್ರೆ ಹಿಯರಿಂಗ್ ನಡೆಯತಾ ಇದೆ ಇದರ ನಡುವೆ ಈ ಕೇಸ್ ಅನ್ನು ನಡೆಸಕ ಆಗುತ್ತಾ ಅದು ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ಸರ್ ಈ ಕೇಸ್ ಇಸ್ ಪ್ರೊಸೀಡಿಂಗ್ಸ್ ಡಿಫರೆಂಟ್ ಸರ್ ಬಟ್ ಏನು ರಿವ್ಯೂ ಹಾಕೊಂಡಿದ್ದಾರೆ ಅದನ್ನ ರೀಕನ್ಸಿಡರ್ ಮಾಡಕ್ಕೆ ನೋಡೋಣ ಸರ್ ಇವತ್ತು ಗುರುವಾರ ಏನಾಗುತ್ತಂತ ಹೇಳಿಬಿಟ್ಟು ನಾವು ಅಪ್ಡೇಟ್ ಮಾಡ್ತೀವಿ ಸರ್ ನೆಕ್ಸ್ಟ್ ಅಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಈಗ ಲಾಸ್ಟ್ ಟೈಮೇ ಇವ್ರ ಆರ್ಗ್ಯುಮೆಂಟ್ ಕೇಳಕ್ಕೆ ಸುಪ್ರೀಂ ಕೋರ್ಟ್ ರೆಡಿ ಇರಲಿಲ್ಲ ರಾಜ್ಯ ಸರ್ಕಾರದ ಆರ್ಗ್ಯುಮೆಂಟನ್ನೇ ತುಂಬಾ ಹೊತ್ತು ಕೇಳಿ ಈ ಆರೋಪಿಗಳ ಆರ್ಗ್ಯುಮೆಂಟ್ ಹೆಚ್ಚು ಹೊತ್ತು ಕೇಳಿಲ್ಲ ಕೇವಲ ದರ್ಶನ್ ಒಬ್ಬರದ್ದು ಕೇಳಿ ಬಾಕಿ ಒಳಗೂ ಇಲ್ಲ ಇಲ್ಲ ಆತರ ಏನಿಲ್ಲ ಸರ್ ಆ ಥರ ಏನಿಲ್ಲ ಜಸ್ಟ್ ಅವ್ರು ಆಲ್ರೆಡಿ ಕೌಂಟರ್ ಫೈಲ್ ಮಾಡಿದ್ದಕ್ಕೆ ಜಜೆಸ್ ಎಲ್ಲ ರೀಡ್ ಮಾಡಿಬಿಟ್ಟು ಅವ್ರದ್ದು ಅಬ್ಜೆಕ್ಷನ್ ಏನಿದೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ಡಿಸಿಷನ್ ಕೊಟ್ಟಿರೋದು ಆತರ ಏನಿಲ್ಲ ಸರ್ ಒನ್ ಸೈಡೆಡ್ ಡಿಸಿಷನ್ ಏನಿಲ್ಲ ಅಲ್ಲ ಈಗ ಒಂದ್ಸಲ ಡಿಸಿಷನ್ ಕೊಟ್ಟ ಮೇಲೆ ಅದನ್ನ ಮತ್ತೆ ಮತ್ತೆ ರಿವ್ಯೂ ಮಾಡುತ್ತೆ ಸುಪ್ರೀಂ ಕೋರ್ಟ್ ಯಾಕಂದ್ರೆ ರಿವ್ಯೂ ಪಿಟಿಷನ್ ಗಳನ್ನ ಬಹುತೇಕ ರದ್ದು ಮಾಡುತ್ತೆ ವಜಾ ಮಾಡ್ಬಿಡ್ತಾರೆ ಅವನ ಕನ್ಸಿಡರ್ ಮಾಡಲ್ಲ ಮೋಸ್ಟ್ ಆಫ್ ದಿ ಮ್ಯಾಟರ್ಸ್ ಎಲ್ಲ ಡಿಸ್ಮಿಸೇ ಮಾಡ್ತಾರೆ ಮ್ಯಾಟ್ರು ಬಟ್ ಸಮ್ ಟೈಮ್ ಇನ್ ಕೇಸ್ ಏನಾರು ಇರರ್ ಇದ್ರೆ ದೇ ವಿಲ್ ರಿವ್ಯೂ ದ ಮ್ಯಾಟರ್ ಅದರ್ವೈಸ್ ದೇ ವಿಲ್ ನಾಟ್ ರಿವ್ಯೂ ದ ಸರ್ ಯು ಪಿಟಿಷನ್ ಸೇಮ್ ಬೆಂಚ್ ಮುಂದೆನೆ ಬರುತ್ತೆ ಬೇರೆ ಬೆಂಚ್ ಮುಂದೆ ಬರಲ್ಲ ಸರ್ ಈಗ ಪ್ರಶ್ನೆ ಚಾರ್ಜ್ ಫ್ರೇಮ್ ಆಗಿರೋದ್ರಿಂದ ಅದರ ಪರಿಣಾಮ ಇಲ್ಲೇನು ಬೀರಲ್ಲ ಬಟ್ ಸಬ್ಸಿಕೆಂಟ್ ಡೆವಲಪ್ಮೆಂಟ್ ಅವ್ರು ಏನು ಹೇಳಿದ್ದಾರೆ ಅಪ್ಡೇಟ್ ಮಾಡಿದ್ದಾರೆ ಗೊತ್ತಿಲ್ಲ ಸರ್ ರಿ ಪಿಟೇಷನ್ ಯಾಕಂದರೆ ಕಾಪಿ ನಮಗೆ ಸರ್ವ್ ಮಾಡಿಲ್ಲ ಅವರು ಸಬ್ಸಿಕ್ವೆಂಟ್ ಏನಿದೆ ಇನ್ನೇನೆ ಚಾರ್ಜ್ ಫ್ರೇಮೆಲ್ಲ ಆಗಿತ್ತು ನೆಕ್ಸ್ಟ್ ಇನ್ನ ಎವಿಡೆನ್ಸ್ ಸ್ಟಾರ್ಟ್ ಆಗುತ್ತೆ ಇನ್ನು ಎಕ್ಸಾಮಿನೇಷನ್ ವಿಟ್ನೆಸಸ್ ಎಲ್ಲನೂ ಸರ್ ಹೀಗಾಗಿ ಅದನ್ನ ಅಪ್ಡೇಟ್ ಮಾಡಿದರೆ ಇಲ್ಲೋ ಅಲ್ಲಿ ಗೊತ್ತಿಲ್ಲ ಸರ್ ಚೆಕ್ ಮಾಡಬೇಕಷ್ಟೇ ಓಕೆ